ಅಣ್ಣ, ಯಾವ ಹಸುಗಳು?
ಯಲಹಂಕ ಹತ್ರ ನಾಗನಹಳ್ಳಿ, ಯಲಹಂಕ ಹತ್ರ ನಾಗನಹಳ್ಳಿ.
ಎಲ್ಲಿ? ಯಲಹಂಕ ಹತ್ತದು. ನಾನು ಓರಿ ಅಂದ್ಕೊಬಿಟ್ಟಿದ್ದೆ ಅಲ್ಲಿಂದ. ಚೆನ್ನಾಗಿದ್ದಾವೆ. ಎಷ್ಟನೇ ಸೂಲು ಅಣ್ಣ?
ಎರಡನೇ ಸಲ.
ಎರಡನೇ ಸೂಲು. ಹಾಂ ಹಾಂ. ಏನು ಇದರಲ್ಲಿ ವ್ಯವಸಾಯನೂ ಮಾಡ್ತೀರಾ?
ಹೌದು,
ಹಾಂ ಹಾಂ ಹಾಂ. ಹಾಲು ಕರ್ಕೋತೀರಾ, ವ್ಯವಸಾಯನೂ ಮಾಡ್ತೀರಾ?
ಹಾಲು ಕರಿತೀವಿ ಸರ್.
ಎಷ್ಟು ಕೊಡ್ತಾವೆ ಹಾಲು?
ಹಾಲು ಮನೆಗೆ ಒಂದು 1 ಲೀಟ್ರ್ ಕರ್ಕೊಂತೀವಿ, ಮಿಕ್ಕಿದ್ದೆಲ್ಲ ಕರುಗೆ ಬಿಡ್ತೀವಿ.
ಕರುಗೋ ಬಿಟ್ಬಿಡ್ತೀರಾ?
ಕರ ಅಲ್ಲಿ
ಹಾಂ ಹಾಂ ಹಾಂ, ಚೆನ್ನಾಗಿದೆ ಕರುನು. ಹಸು ಕಟ್ಟೋದು ಯಾವಾಗಲೂ ನೀವು?
ಓರಿನೇ ಕಟ್ಟೋದು, ಹಸುಗಳು ಕಟ್ಟಿದ್ದೀವಿ.
ಹಾಂ, ಅದೇ ಅದೇ. ಅಲ್ಲ, ಒಳ್ಳೇದು ಹಸು ಇದ್ದರೆ ಮನೆಯಲ್ಲಿ.
ಮನೆಗೆ ಹಾಲ್ಗೂ ಆಗುತ್ತೆ, ಮತ್ತು ಆರಾಮ್ಗೂ ಆಗುತ್ತಲ್ವ.
ಅದೇ. ಹಾಂ, ಏನು ಹೇಳಿದಿರಿ ವ್ಯಾಪಾರ?
65 ಹೇಳ್ತಾ ಇದ್ದೀವಿ.
65. ಹಾಂ ಹಾಂ, ಅದೇ ಅದೇ ಗೊತ್ತಾಯಿತು.
ಬರೀ ಹಸುಗಳು. ಕರ ಹಸ ಎಲ್ಲ ಸೇರಿದ್ರೆ 85 ಹೇಳ್ತೀವಿ.
ಹಾಂ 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 ಹಾಂ, 85.
ಹಸು ಕರ ಎರಡು ಸೇರಿದ್ರೆ 85.
ನಮ್ಮ ಮೊಬೈಲ್ ನಂಬರ್ ಸರಿ ಜೋರಾಗಿ ಹೇಳಿ.
9845 9845. ಇಲ್ಲ, ಬೇರೆ ಇನ್ನೊಂದು ನಂಬರ್ ಹೇಳ್ತೀನಿ, 8904595918.
ಹಾಂ, ಚೆನ್ನಾಗಿದೆ. ಹಸುಗಳೇ ಕಮ್ಮಿ ಆಗ್ಬಿಟ್ವು.
ಯಾವ ಯಾವ ಚಾನಲ್ ಅಣ್ಣ?
ನಮ್ಮದು Indian Cow ಅಂತ ಯೂಟ್ಯೂಬಲ್ಲಿ.
Indian cow.
ಹಾಂ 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 ಹಾಂ. ಹೋರಿ ಕರುನಾ, ಹೆಣ್ಣು ಕರುನಾ?
ಇಲ್ಲ.
ಚೆನ್ನಾಗಿದೆ ಅಲ್ಲ? ಎಷ್ಟು ದಿನ ಆಯಿತು?
2 ತಿಂಗಳು.
2 ತಿಂಗಳು. ಚೆನ್ನಾಗಿ ಹಾಲು ಬಿಡ್ತೀರಲ್ಲ ಕುಡಿಯೋಕ್ಕೆ, ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ. ಚೆನ್ನಾಗಿ ಕುಡಿಸಿದ್ದೀರ ಕರುಗೆ ಹಾಲು? ಹಾಂ ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ.
ಕುಡಿಸಿದ್ವಿ ಅದು ಮೋಸ ಮಾಡಿ, ಅದಕ್ಕೆ ಅದು ಚೆನ್ನಾಗಿರೋದು. 2 ತಿಂಗಳ ಕರ, ಬರೀ 2 ತಿಂಗಳ ಕರ.
ಅದೇ ಒಳ್ಳೆ ಹಸು ಆಗ್ತದೆ ಇದು.
ಹೌದು.
ಹಾಂ,
ಅಲ್ಲ, ಓರಿ ಬರ್ತೀನಿ ಅಂದ, ಬೇಕಂತ ಅಂದ. ನೋಡೋಣ. ಹಾಲು ಚೆನ್ನಾಗಿ ಕುಡ್ದಿರೋದಕ್ಕೆ ಅದು ಬಂದಿರೋದು.
ಅದೇ ಅದೇ, ಹೌದು, ಗೊತ್ತಾಗ್ಬಿಡುತ್ತೆ.
ಹಾಂ, ಚೆನ್ನಾಗಿ ಕುಡ್ಸವ್ರೆ.
ಚೆನ್ನಾಗಿ ಕುಡಿಸಿದಾರೆ ಅವರು. ಹೌದು.
ಸ್ವಲ್ಪ ಕರ್ಕೊಂಡು ಉಳ್ದಿದ್ದು ಕರುಗ್ ಬಿಟ್ಟವ್ರೆ.
ಹಾಂ, ಅದೇ.
ಅದರಿಂದ ಚೆನ್ನಾಗಿ ಬಂದೈತೆ ಕರು.
ಹೌದು ಹೌದು.
ಹೆಣ್ಣು ಕರು ಚೆನ್ನಾಗೈತೆ.
ಹಾಂ, ಇದು ಹಸು ಕರನಾ?
ಹಾಂ, ಹಸುನೇ, ಎರಡು ಹಸುಗಳು.
ಎರಡು ಹಸುಗಳೇ? ಹಾಂ ಹಾಂ.
ನೇಗಲು ಕೂಡ ಮಾಡ್ತೀವಿ,
ಇದರಲ್ಲೇ ವ್ಯವಸಾಯ ಮಾಡ್ತೀರಾ?
ವ್ಯವಸಾಯ ಮಾಡ್ತೀವಿ.
ಹೌದಾ?
ಹಾಂ, ಎರಡು ಗಂಡು ಕರ ಹಾಕಿದ್ವು, ಅವು 60,000ಕ್ಕೆ ಮಾರಿದ್ವು ನಿನ್ನೆ.
ಹಾಂ. 60 ಮಾರಿದ್ರಿ ಹೆಣ್ಕರುಗಳನ್ನ?
60 ಮಾರಿದ್ವು ಗಂಡು ಕರುಗಳು.
ಹಾಂ.
ಇವಾಗ 80,000 ಹೇಳ್ತಾ ಇದ್ವಿ.
80 ಹೇಳ್ತೀರಾ?
80 ಹೇಳ್ತೀವಿ. ಮಾರಿದ್ರೆ ಮಾರ್ತೀವಿ, ಈ ಮನೆಗೆ ಇಟ್ಕೊಂಡು ವ್ಯವಸಾಯ ಮಾಡ್ತೀವಿ.
ಇಲ್ಲ ಅಂದ್ರೆ ಮನೆಗೆ ಮತ್ತೆ. ಎಷ್ಟನೇ ಸೂಲಿದು?
ಇದು ಎರಡನೇ ಸೋಲು.
ಹಾಂ, ಚೆನ್ನಾಗಿದ್ದಾವೆ ಹಸುಗಳು. ಈ ಜಾತ್ರೆ ಹಸುಗಳು ನೋಡೋದೇ ಕಮ್ಮಿ, ಎಲ್ಲ ಎತ್ತುಗಳೇ ಜಾಸ್ತಿ ಅಲ್ಲ.
ಹಾಂ,
ನಿಮ್ದು ಯಾವ್ರು ಅಂದ್ರಿ?
ಕುರುವನಹಳ್ಳಿ, ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಮಲ್ಲೇಗೌಡ ಅಂತ.
ನಿಮ್ಮ ಹೆಸರು? ನಿಮ್ಮ ಮೊಬೈಲ್ ನಂಬರ್ ಇದ್ರೆ ಹೇಳಿ.
8861460193.
ಹಸುಗಳು ಯಾವಾಗಲೂ ಇರುತ್ತಲ್ಲ ನಿಮ್ಮ ಮನೇಲಿ, ಯಾರಾದ್ರು ಬೇಕು ಅಂದರೆ?
ಹಾಂ, ಇದೆ. ಬೇಕಂದ್ರೆ ಹಾಲಿಗೆ ಬೇಕೇ ಬೇಕಲ್ಲ ನಮ್ಗೆ.
ಹಾಂ, ಬರ್ತಾರೆ, ಫೋನ್ ಮಾಡ್ತಾರೆ. ಅದೇ ಅದೇ, ಹಾಲ್ಗೂ ಆಗುತ್ತೆ, ವ್ಯವಸಾಯನೂ ಮಾಡ್ಕೋಬೋದು.
ವ್ಯವಸಾಯನೂ ಮಾಡ್ಕೊತೀವಿ.
88, 78, 88.
ಹ್ಞೂ. ಹಸುಗಳು ಎಷ್ಟೇ ಸೂಲಣ್ಣ ಇವು?
ಇದು ಎರಡನೇ ಸಲ.
ಎರಡನೇ ಸೂಲಾ?
ಹ್ಞೂ.
ಯಾವ ಊರಿನವ್ರು ನೀವು?
ನಾವಿಲ್ಲಿ ಮುದ್ದೇನಹಳ್ಳಿ ಹತ್ರ, ಇದು ಹೊಸೂರು.
ಹೊಸೂರು.
ಹ್ಞೂ.
ಹಾಂ ಹಾಂ. ಹಸುಗಳು ಇದರಲ್ಲಿ ವ್ಯವಸಾಯ ಮಾಡ್ತೀರಾ?
ಹಾಂ, ಸಾಮಾನು
ಹಾಲೆಲ್ಲ ಎಷ್ಟು ಕೊಡ್ತವೆ?
ಹಾಲು ಕರಿಯಕ್ಕೆ ಹೋಗಲ್ಲ, ಕರ ಹಾಕ್ಬಿಟ್ಬಿಡ್ತೀವಿ.
ಹೌದಾ? ಕರೆದ್ರೆ ಎಷ್ಟು ಕೊಡ್ತವೆ?
ಕರೆದ್ರೆ ಒಂದು 4 5 ಕೊಡ್ತವೆ.
ಅಲ್ಲ, ಒಂದೊಂದು 4 ಲೀಟ್ರ್ ಕೊಡ್ತಾವ?
ಹಾಂ, ಕೊಡ್ತವೆ ಕೊಡ್ತವೆ.
ಹಾಂ, ಹೌದಾ?
ಹ್ಞೂ, ಕೊಡ್ತವೆ.
ಹಾಂ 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 ಹಾಂ.
ಹಸಿ ತಿಂಡಿ ಹಾಕ್ತೀವಲ್ಲ, ಕೈ ತಿಂಡಿ ಹಾಕ್ತೀವಿ, ಹಸಿ ತಿಂಡಿ ಹಾಕ್ತೀವಿ, ಕೊಡ್ತವೆ.
ಓಕೆ. ಹಾಂ, ಕರುಗಳೆಲ್ಲ ಚೆನ್ನಾಗಿ ಹಾಕಿದಾವ?
ಹಾಂ, ಒಳ್ಳೆ ಈಗ ಅದ್ರ ಅಮ್ಮನಾಗೆ ಇರ್ತದೆ.
ಅಮ್ಮನಂಗೆ ಇರ್ತವೆ.
ಹ್ಞೂ.
ಹಾಂ. ತಮ್ಮದು ಮೊಬೈಲ್ ನಂಬರ್ ಸರಿ.
7760034289.
ಯಾವಾಗಲೂ ನಿಮ್ಮ ಹಸುಗಳು ಇರ್ತಾವೆ ನಿಮ್ಮ ಮನೇಲಿ?
ಹಾಂ, ಇರ್ತದೆ ಇರ್ತದೆ.
ಹಾಂ, ಯಾರಾದರೂ ಬೇಕು ಅಂದ್ರೆ ಕೊಡ್ತೀರಲ್ಲ?
ಹಾಂ, ಕೊಡ್ತೀವಿ.
ಹಾಂ.